Hi hello guys, welcome back to my channel. ಹೇಗಿದ್ರೆ ಎಲ್ಲರೂ ಚೆನ್ನಾಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡು ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ವಿಡಿಯೋದಲ್ಲಿ gourishankara ಧಾರಾವಾಹಿದು ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ದಲೇ ನೋಡ್ತಾ ಇದ್ದೀರಾ, Geetha kannada vlog ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಕೊಡೋದನ್ನು ಮರಿಬೇಡಿ. ಮೊದಲಿಗೆ shankara ಹಸೆಮಣೆ ಮೇಲೆ ಕೂತಿರ್ತಾನೆ. ಪೂಜಾರು ಕೂಡ ಮಂತ್ರ ಎಲ್ಲ ಹೇಳ್ತಾ ಇರ್ತಾರೆ. ಈ ಕಡೆ ಶಂಕರಂಗೆ ಗೌರಿದೇ ಚಿಂತೆ ಕಾಡ್ತಿರುತ್ತೆ. ಯಾಕಂದರೆ ಗೌರಿದು ಹಳೆ ನೆನಪೆಲ್ಲ ಕಾಡ್ತಾ ಇರುತ್ತೆ. ಹಾಗಾಗಿ ಶಂಕರನು ಕೂಡ ಅದೇ ನೆನಪಲ್ಲೇ ಕೂತ್ಕೊಂಡಿರ್ತಾನೆ. ಈಗ ಪುರೋಹಿತರು ಈ ಕಡೆ ಹುಡುಗಿನ ಕರ್ಕೊಂಡು ಬನ್ನಿ, ಮುಹೂರ್ತ ಮೀರೋಗುತ್ತೆ ಅಂತ ಹೇಳಿ ಹೇಳ್ತಾರೆ. ಆಗ ಇವರಮ್ಮ ಇದ್ದವಳು ಗಂಗಾ ಎಲ್ಲೋದ್ಲು ನೋಡಿಕೊಂಡು ಕರ್ಕೊಂಡು ಬರೋಗು ಅಂತ ಹೇಳ್ತಾರೆ. ಫಸ್ಟು ಒಬ್ಬಳು ಹೋಗ್ತಾಳೆ ಅವ್ರ ಮನೆ ಕೆಲಸದವಳು. ಅವಳು ಇಲ್ಲ ಅಮ್ಮೋರೆ ಎಲ್ಲೂ ಗಂಗಾ ಕಾಣಿಸ್ತಿಲ್ಲ ಅಂತ ಹೇಳ್ತಾರೆ. ಆವಾಗ ಇವನಿಗೆ ಹೇಳ್ತಾರೆ, ಹೋಗೋ ನೀನು ನೋಡ್ಕೊಂಡು ಬಾ ಅಂದ್ಕೊಳ್ಳಿ ಅಂತ ಹೇಳ್ತಾರೆ. ಆಗ ಅವನು ನೋಡ್ಕೊಂಡು ಬರೋಕ್ಕೆ ಹೋಗ್ತಾನೆ. ಇಲ್ಲ ಎಲ್ಲೋ ಅಂತ ಅವನು ಹೇಳ್ತಾನೆ. ಒಂದ್ಸಲ ಎಲ್ಲ ಹೊರಗಡೆ ನೋಡ್ಕೊಂಡು ಬರೋಗು ಅಂತ ಹೇಳ್ತಾರೆ. ಆಗ ಹೊರಗಡೆನೂ ಕೂಡ ಎಲ್ಲೂ ಇಲ್ಲ ಅಂತ ಹೇಳಿದಾಗ ಅವ್ರ ಅಮ್ಮಂಗೆ ಒಂದು ಸ್ವಲ್ಪ ಶಾಕ್ ಆಗುತ್ತೆ, ಎಲ್ಲೋಗಿರ್ಬೋದು ಗಂಗಾ ಅಂತ ಹೇಳ್ಬಿಟ್ಟು. ಈ ಕಡೆ ಶಂಕರನೂ ಕೂಡ ತುಂಬಾ ಶಾಕ್ ಆಗ್ತಾನೆ, ಇದೆಲ್ಲಪ್ಪ ಹೋಗ್ಬಿಟ್ಲು ಅಂತ. ಯಾಕಂದರೆ ಅವನು ಅಷ್ಟು ಟೆನ್ಷನ್ ಮಾಡ್ಕೊಳ್ಳಲ್ಲ, ಅವನಿಗೆ ಫುಲ್ಲು ಗೌರಿದೇ ಚಿಂತೆ ಆಗಿರುತ್ತೆ. ಈ ಕಡೆ ಇವ್ರ ಅಮ್ಮ ಬಂದ್ಬಿಟ್ಟು, ಅಯ್ಯೋ ಎಲ್ಲೋದ್ಲಪ್ಪ ಈ ಹುಡುಗಿ, ಎರಡ್ಕಿಂತ ಮದುವೆ ಎಲ್ಲ ನಿಂತೋಗ್ಬಿಟ್ಟೈತೆ, ಈಗಲೂ ಎಲ್ಲ ಹೋಗಿದ್ದಾಳಲ್ಲಪ್ಪ ಹೇಳ್ದಲೆ ಕೇಳ್ದಲೆ, ರೂಮಲ್ಲೆಲ್ಲ ನೋಡ್ಕೊಂಡು ಬರ್ತೀನಿ ಇರಿ ಅಕ್ಕ ನಾನು ಒಂದ್ಸಲ ಹೋಗಿ ಅಂತ ಹೇಳಿ ಇವಳು ಕೂಡ ರೂಮಲ್ಲೆಲ್ಲ ಹುಡ್ಕೊಂಡು ಬರೋಕ್ಕೆ ಹೋಗ್ತಾಳೆ. ಆಗ ಇವರಮ್ಮ ಇಲ್ಲೇ ಎಲ್ಲೋ ಇರಬೇಕು ನೋಡಿ ಕರ್ಕೊಂಡು ಬರೋಗೆ ಅಂತ ಹೇಳ್ತಾಳೆ. ಆಗ ಅವನು ಇಲ್ಲ ಅಮ್ಮವ್ರೆ ಹೊರಗಡೆ ಎಲ್ಲೂ ಇಲ್ಲ, ಎಲ್ಲ ನೋಡ್ಕೊಂಡು ಬಂದೆ ಅಂತ ಹೇಳ್ತಾರೆ. ಆಗ ಇವಳು ಎಲ್ಲ ಹೋಗಿದಿರ್ಬೋದು ಅಂತ ಹೇಳಿ ಇವಳು ಕೂಡ ಚಿಂತೆ ಮಾಡ್ತಾ ಇರ್ತಾಳೆ. ಆಗ ಪುರೋಹಿತರು ಬನ್ನಿ ಮೊದಲು ತಾಯಿ ಯಾರಾದರೂ ಅಣಿಗಿಡಿ ಬರ್ತಾರೆ ಹುಡುಗಿ ಅಂತ ಹೇಳಿ ಹೇಳ್ತಾರೆ. ಆಗ ಇಬ್ಬರು ಕೂಡ ಬರೋದಕ್ಕೆ ಅಂತ ಬರ್ತಾರೆ. ಇವಳು ಮೊದಲನೇ ತಾಯಿ ಬಂದು ಹಣೆಗಿಡಬೇಕಾದ್ರೆ ಪಾಪ ಇವ್ರ ಅಮ್ಮಂಗೆ ತುಂಬಾ ಬೇಜಾರಾಗುತ್ತೆ. ಈಗ ಮನೆ ಕೆಲಸದವಳು, ಅಮ್ಮೋರೇ ಗಂಗಾ ಅಮ್ಮೋರು ಎಲ್ಲೂ ಕಾಣಿಸ್ತಿಲ್ಲ, ನಾನು ರೂಮಲ್ಲೆಲ್ಲ ನೋಡ್ಕೊಂಡು ಬಂದೆ ಅಂತ ಹೇಳ್ತಾಳೆ. ಆಗ ಇವರಮ್ಮ ಇದ್ದಳು, ಅಯ್ಯೋ ಅಲ್ಲೇ ಎಲ್ಲ ಇರಬೇಕು, ಎಲ್ಲೋದ್ಲು ಈ ಹುಡುಗಿ ನೋಡು ಸರಿಯಾಗಿ ಅಂತ ಹೇಳಿ ತುಂಬಾ ಗಾಬರಿಯಿಂದ ಹೇಳ್ತಾಳೆ. ಆಗ ಅವಳು ಮನೆ ಕೆಲಸದವಳು ಹೇಳ್ತಾಳೆ, ಇಲ್ಲ ಅಮ್ಮವ್ರೆ ರೂಮಲ್ಲೆಲ್ಲ ನೋಡ್ಕೊಂಡು ಬಂದೆ, ಯಾವ ರೂಮಲ್ಲೂ ಗಂಗಮ್ಮ ಅವರಿಲ್ಲ, ಮತ್ತು ಟೆರೆಸ್ ಮೇಲೂ ಇಲ್ಲ, ನಾನು ಎಲ್ಲ ಕಡೆ ನೋಡ್ಕೊಂಡು ಬಂದೆ ಅಂತ ಹೇಳಿ ಹೇಳ್ತಾಳೆ. ಆಗ ಅವರಮ್ಮ ಅಯ್ಯೋ ಇದೆಲ್ಲೋದ್ಲು ಅಂತ ಹೇಳಿ ಇವರು ಕೂಡ ಎಲ್ಲರೂ ಮಾತಾಡ್ಕೊತಾ ಇರ್ತಾರೆ. ಈ ಕಡೆ ಭುವಿನೂ ಕೂಡ ಒಂದೆರಡು ಗೊಂಬೆಗಳನ್ನ ಹಿಡ್ಕೊಂಡು, ಬ್ಯಾಡ್ ಬಾಯ್ ನೀನಂದರೆ ನನಗೆ ಎಷ್ಟು ಇಷ್ಟ ಗೊತ್ತಾ, ನಿನ್ನಂಥ ಫ್ರೆಂಡ್ ಸಿಕ್ಕಿರೋದು ನನಗೆ ತುಂಬ ಖುಷಿಯಾಗುತ್ತೆ ಅಂತ ಹೇಳಿ ಆಟ ಆಡ್ತಾ ಇರ್ತಾಳೆ. ಈ ಕಡೆ ಆನಂದ್ ಕೂಡ ಬರ್ತಾನೆ. ಆನಂದ್ ಬಂದ್ಬಿಟ್ಟು, ಭುವಿ ಏನು ಆಟ ಆಡ್ತಿದೀಯಾ ಅಂತ ಕೇಳ್ತಾನೆ. ಆಗ ಏನಿಲ್ಲ ಆನಂದ್, ನಾನು ಸುಮ್ಮನೆ ಆಟ ಆಡ್ತಾಯಿದ್ದೀನಿ, ನನಗೆ ಇಷ್ಟ ಬಂದು ಇಷ್ಟ ಆಗಿರೋರ ಜೊತೆ ಆಟ ಆಡ್ತಾಯಿದ್ದೀನಿ ಅಂತ ಭುವಿ ಹೇಳ್ತಾಳೆ. ಯಾರವರು ಅಂತ ಹೇಳಿ ಆನಂದ್ ಕೇಳ್ತಾನೆ. ಆಗ ಭುವಿ ಹೇಳ್ತಾಳೆ, ನಾನೇದ್ರು ನಾನೇನಾದರೂ ನಿನ್ನ ಫ್ರೆಂಡ್ ಯಾರು ಅಂತ ಕೇಳ್ತೀನಾ? ಇಲ್ಲ ತಾನೇ, ನೀನು ಯಾಕೆ ನನ್ನನ್ನು ಕೇಳ್ತೀಯಾ ಅಂತ ಹೇಳಿ ಭುವಿ ಹೇಳ್ತಾಳೆ. ಆಗ ಆನಂದು, ನನಗೂ ಯಾರೂ ಇಲ್ಲ ಭೂ ಚಿನ್ನಿ ಫ್ರೆಂಡು, ಹಂಗಾಗಿ ನಾನು ಕೇಳ್ತಾ ಇದ್ದೀನಿ ಅಂತ ಹೇಳಿ ಹೇಳ್ತಾನೆ. ಆಗ ಭುವಿ, ನಾನು ಹೇಳಲ್ಲಪ್ಪ ನನ್ನ ಫ್ರೆಂಡ್ ಬಗ್ಗೆ, ನಿನ್ನ ಫ್ರೆಂಡಿಗೆ ಏನಾದರೂ ನಾನು ಕೇಳ್ತೀನಾ? ಇಲ್ಲ ತಾನೇ ಅಂತ ಹೇಳಿ ಹೇಳ್ತಾಳೆ. ಆಗ ಭುವಿ, ಅವರೆಷ್ಟು ಒಳ್ಳೆಯವರು ಗೊತ್ತಾ ಆನಂದ್, ತುಂಬಾ ಒಳ್ಳೆಯವರು ನನ್ನ ಫ್ರೆಂಡು, ಆದರೆ ಅಮ್ಮ ತುಂಬ ಬೈತಾಳೆ ಯಾರ್ಯಾರನ್ನೋ ಫ್ರೆಂಡ್ ಮಾಡ್ಕೊತೀಯಾ ಅಂತ ಹೇಳಿ, ಹಾಗಾಗಿ ನಾನು ಏನೂ ಹೇಳೋದಿಲ್ಲ ನಿಮಗೆ ಅಂತ ಹೇಳಿ ಹೇಳ್ತಾಳೆ. ಆಗ ಆನಂದ್ ಇದ್ದವನು, ಹೌದು ಭುವಿ, ನನಗೂ ಯಾರೂ ಫ್ರೆಂಡ್ ಇಲ್ಲ ಅಂತ ಹೇಳ್ತಾನೆ. ಯಾಕಿಲ್ಲ, ನಿನಗೆ ಅಜ್ಜಿ ಇದ್ದಾರೆ, ಹಾಗೆ ನಾನಿದ್ದೀನಿ. ಹಾಗೆ ಈ ಕಡೆ shankara ಗೌರಿದೇ ಫುಲ್ಲು ಚಿಂತೆ ಮಾಡಿಕೊಂಡು ಹಸೆಮಣೆ ಮೇಲೆ ಕೂತಿರ್ತಾನೆ. ಈ ಕಡೆ ಗಂಗಾನೂ ಕೂಡ ಕಾಣ್ತಿರಲ್ಲ. shankara ಎದ್ದೇಳೋದಕ್ಕೆ ಅಂತ ಹೋಗ್ತಾನೆ. ಆಗ ಪುರೋಹಿತರು, ಎದ್ದೇಳ್ಬೇಡಪ್ಪ, ಒಂದ್ಸಲ ಎದ್ದರೆ ಹಸೆಮಣೆ ಮೇಲಿಂದ ಅದು ಅಪಶಕುನ ಅಂತ ಹೇಳ್ಬಿಟ್ಟು ಪುರೋಹಿತರು ಹೇಳ್ತಾನೆ. ಆಗ ಅವ್ರ ಅಮ್ಮರು ಕೂಡ ಹೇಳ್ತಾರೆ, ಬೇಡ shankara, ಹಸೆಮಣೆ ಮೇಲೆಯಿಂದ ಎದ್ದೇಳ್ಬೇಡ, ಒಂದ್ಸಲ ಗಂಗಂಗೆ ಫೋನ್ ಮಾಡು ನೋಡೋಣ ಎಲ್ಲಿದ್ದಾಳೆ ಅಂತ ಗೊತ್ತಾಗುತ್ತೆ ಅಂತ ಹೇಳಿ ಅವ್ರ ಅಮ್ಮರೆಲ್ಲ ಹೇಳ್ತಾರೆ. ಆಗ ಶಂಕರನು ಕೂಡ ಫೋನ್ ಮಾಡ್ತಾನೆ. ಗಂಗಾ ಫೋನ್ ತೆಗೆಯೋದಿಲ್ಲ. ತುಂಬಾ ಫೋನ್ ಮಾಡಿದ್ರು ಯಾರ ಫೋನು ತೆಗೆಯೋದಿಲ್ಲ ಗಂಗಾ. ಮತ್ತು ಈ ಕಡೆ ಭುವಿ ಕೂಡ ಆನಂದ್ ಅವರಿಗೆ ಹೇಳ್ತಾ ಇರ್ತಾಳೆ, ಬ್ಯಾಡ್ ಬಾಯ್ ಎಷ್ಟು ಒಳ್ಳೆಯವರು ಗೊತ್ತಾ, ತುಂಬಾ ಒಳ್ಳೆಯವರು, ಅಂಥ ಫ್ರೆಂಡ್ ಸಿಗೋಕ್ಕೆ ನಾನು ಎಷ್ಟು ಪುಣ್ಯ ಮಾಡಿದ್ದೆ ಗೊತ್ತಾ ಆನಂದ್ ನಿನಗೆ ಅಂತ ಹೇಳಿ ಆನಂದ್ಗೆ ಹೇಳ್ತಾ ಇರ್ತಾಳೆ. ಆಗ ಆನಂದ್ ಹೇಳ್ತಾನೆ, ನನಗೂ ಆ ಥರ ಫ್ರೆಂಡ್ ಬೇಕು ಚಿನ್ನಿ, ನಾನು ಫ್ರೆಂಡ್ ಮಾಡ್ಕೊತೀನಿ, ಯಾರು ಅಂತ ಹೇಳು ನೀನು ಅಂತ ಹೇಳ್ತಾನೆ. ಆಗ ನೀನು ಯಾರಿಗೂ ಹೇಳಲ್ಲ ಅಂತ ಪ್ರಾಮಿಸ್ ಮಾಡು ಅಂತ ಭುವಿ ಹೇಳ್ತಾಳೆ. ಈ ಕಡೆ shankara ತುಂಬಾ ಟೆನ್ಷನಲ್ಲಿರ್ತಾನೆ, ಗಂಗಾ ಫೋನ್ ರಿಸೀವ್ ಮಾಡಲ್ಲ ಅಂತ ಹೇಳಿ. ಈ ಕಡೆ ಭುವಿ, ಬೇಡ, ನಾನು ಯಾವತ್ತಾದರೂ ನಿನ್ನ ಫ್ರೆಂಡ್ನ ಫ್ರೆಂಡ್ ಮಾಡ್ಕೊತೀನಿ ಅಂತ ಹೇಳಿದ್ದೀನ? ಇಲ್ಲ ತಾನೇ, ನಿನಗೂ ನನ್ನ ಫ್ರೆಂಡ್ ಮಾಡಿಕೊಡಲ್ಲ ಅಂತ ಹೇಳಿ ಭುವಿ ಹೇಳ್ತಾಳೆ. ಆಗ ಆನಂದ್ ಹೇಳ್ತಾನೆ, ನನಗೆ ಯಾರೂ ಫ್ರೆಂಡ್ ಇಲ್ಲ ಭುವಿ, ನಾನು ನಿಮ್ಮಮ್ಮನ ಹತ್ರ ಹೇಳೋದಿಲ್ಲ, ಯಾರು ಅಂತ ಹೇಳು ಅಂತ ಆನಂದ್ ಹೇಳ್ತಾ ಇರ್ತಾನೆ. ಈ ಕಡೆ shankara ಆಗಿರ್ಬೋದು, ಮನೆಯವರೆಲ್ಲರೂ ಆಗಿರ್ಬೋದು ತುಂಬಾ ಟೆನ್ಷನಲ್ಲಿರ್ತಾರೆ, ಎಲ್ಲೋದ್ಲಪ್ಪ ಇವಳು ಗಂಗಾ ಅಂತ ಹೇಳ್ಬಿಟ್ಟು. ಆಗ shankara ತುಂಬಾ ಅವನಿಗೆಷ್ಟೇ ನೆನಪಂದರೂ ಗಂಗಾ ಗೌರಿದೇ ನೆನಪಾಗಿರುತ್ತೆ. ಹಾಗೆ ಈ ಕಡೆ ಫುಲ್ಲು ಎಂಟ್ರಿ ಕೊಡ್ತಾಳೆ. ಆಗ ಶಂಕರವರಮ್ಮ, ಎಲ್ಲೋಗಿದ್ದವ್ವ ತಾಯಿ ನೀನು ಇಷ್ಟೋ ತನಕ, ನಿನ್ನನ್ನೇ ಹುಡ್ಕೋದಾಯ್ತಲ್ಲವ್ವ, ಏನವ್ವ ಅದು ಕೈಯಲ್ಲಿ ಬ್ಯಾಂಡೇಜು ಮಾಡ್ಕೊಂಡು ಬಂದಿರೋದು ಅಂತ ಹೇಳಿ ಕೇಳ್ತಾಳೆ. ನಾನು ಹಾಸ್ಪಿಟ್ಲಿಗೆ ಹೋಗಿದ್ದೆ ಅಂತ ಹೇಳಿ ಹೇಳ್ತಾಳೆ ಗಂಗಾ. ಏನಕ್ಕವ್ವ ಹುಷಾರಿರ್ಲಿಲ್ವಾ, ಹಾಸ್ಪಿಟ್ಲಿಗೆ ಹೋಗಿದ್ದೀಯಲ್ಲ ಅಂತ ಹೇಳಿ ಶಂಕರವರಮ್ಮ ಕೇಳ್ತಾಳೆ. ಆಗ ಇಲ್ಲಮ್ಮ ಹಾಗೇನಿಲ್ಲ ಅಂತ ಹೇಳಿ ಹೇಳ್ತಾಳೆ. ಆಗ ಪುರೋಹಿತರು, ಸರಿ ಬಾರಮ್ಮ, ಮುಹೂರ್ತ ಮೀರೋದ್ರೊಳಗೆ ತಾಳಿನ ಕಟ್ಟಿಸ್ಬೇಕು, ಹಸೆಮಣೆ ಮೇಲೆ ಬಂದು ಕೂತ್ಕೋ ಅಂತ ಹೇಳಿ ಹೇಳ್ತಾನೆ. ಆಗ ಸರಿ ಪುರೋಹಿತ್ರೆ ಆಯಿತು ಅಂತ ಹೇಳಿ ಬಂದು ಕೂರ್ತಾಳೆ. ಗಂಗಂಗೆ ಒಂಚೂರು ಮದುವೆ ಆಗೋದು ಇಷ್ಟ ಇರಲ್ಲ. ಯಾಕಂದರೆ ಅವಳಿಗೆ shankara ಏನು ಅಂತ ಎಲ್ಲಿ ತಿಳ್ಕೊಂಡ್ಬಿಟ್ಟು ಅವಳಿಗೆ ಒಂದು ಸ್ವಲ್ಪನೂ ಮದುವೆ ಆಗೋಕ್ಕೆ ಇಷ್ಟ ಇರಲ್ಲ. ಶಂಕರಂಗೆ ಕುಂಕುಮ ಇಡಪ್ಪ ಅಂತ ಹೇಳಿ ಕೊಟ್ಟಾಗ shankara ಕುಂಕುಮ ಇಡ್ತಾ ಇರ್ತಾನೆ. ಆದರೆ ಗಂಗಾ ಮುಖ ನೋಡ್ತಾನೆ ಇರಲ್ಲ. ಅವನಿಗೆ ಹಳೆ ನೆನಪೆಲ್ಲ ಕಾಡ್ತಾ ಇರುತ್ತೆ. ಗೌರಿಗೆ ಕುಂಕುಮ ಇಡೋದೆಲ್ಲ ನೆನಪು ಕಾಡ್ತಾ ಇರುತ್ತೆ. ಆದರೂ ಕೂಡ ಇಬ್ಬರು ಕೂಡ ಮುಖ ಮುಖ ಏನು ನೋಡ್ಕೊಂಡಲೇ ಅವ್ರವ್ರ ಪಾಡಿಗೆ ಪುರೋಹಿತರು ಹೇಳೋದನ್ನು ಮಾಡ್ತಾ ಇರ್ತಾರೆ. ಶಂಕರಂಗೆ ಅವಳಿಗೆ ಕುಂಕುಮ ಇಡಬೇಕಾದ್ರೂ ಗೌರಿಗೆ ಕುಂಕುಮ ಇಡೋ ಥರ ಹಳೆ ನೆನಪು ಕಾಡ್ತಾ ಇರುತ್ತೆ. ಅಂದರೆ ಗಂಗಾಗೆ ಎಲ್ಲ ಗೊತ್ತಾಗಿರುತ್ತೆ, ಇದೇ ಥರ shankara ಯಾವಾಗಲೂ gouri ನೆನಪಲ್ಲಿರ್ತಾನೆ, ಸುಮ್ಮನೆ ನಾನು ಮದುವೆ ಆಗೋದು ಅಂತ ಹೇಳಿ ಅನ್ಕೊತಿರ್ತಾಳೆ. shankara ಕುಂಕುಮ ಇಡಬೇಕಾದ್ರೆ ಗೌರಿಗೆ ಹಳೆ ನೆನಪಲ್ಲಿ ಕುಂಕುಮ ಇಟ್ಟಿರ್ತಾನಲ್ಲ, ಅದೇ ನೆನಪು ಕಾಡ್ತಾ ಇರುತ್ತೆ. ಈ ಕಡೆ ಪುರೋಹಿತರು ಕುಂಕುಮ ಎಲ್ಲ ಇಟ್ಟಿದ್ದಾದಮೇಲೆ ಇಬ್ಬರು ಕೂಡ ಹಾರ ಬದಲಾಯಿಸ್ಕೊಳ್ಳಿ ಅಂತ ಹೇಳಿ ಹೇಳ್ತಾರೆ. ಆಗ ಇಬ್ಬರು ಕೂಡ ಹಾರನ ಕೈಲಿಡ್ಕೊಂಡು ಒಬ್ರಿಗೊಬ್ರು ಮುಖನ ನೋಡ್ತಾ ಇರ್ತಾರೆ. ಈ ಕಡೆ ಶಂಕರನೂ ಕೂಡ ಹಾರನ ಕೈಲಿಡ್ಕೊಂಡು ನೋಡ್ತಾ ಇರ್ತಾನೆ, ಹಾಗೆ ಗಂಗನೂ ಕೂಡ ನೋಡ್ತಾ ಇರ್ತಾಳೆ. ಈ ಕಡೆ gouri ತುಂಬಾ ಟೆನ್ಷನಲ್ಲಿರ್ತಾಳೆ. ಅವಳು ಇವತ್ತು ಆಫೀಸಿಗೆ ಅರ್ಧದಿಂದನೇ ಬಿಟ್ಟು ಬಂದಿರ್ತಾಳೆ. ಆಗ ಅವರಮ್ಮ ಕೇಳ್ತಾಳೆ, ಯಾಕೆ ನೀನು ಇವತ್ತು ಬೇಗ ಬಂದಿದ್ದೀಯಾ gouri ಅಂತ ಹೇಳಿ ಕೇಳ್ತಾಳೆ. ಆಗ gouri, ಯಾಕೋ ಅಮ್ಮ ಇವತ್ತು ಮನಸ್ಸೇ ಸರಿ ಇಲ್ಲ ಅಂತ ಹೇಳಿ ಹೇಳ್ತಾಳೆ. ಈ ಕಡೆ shankara ಮತ್ತು ಗಂಗಾ ಇಬ್ಬರು ಕೂಡ ಹಾರ ಹಾಕೊಳ್ಳೋದಕ್ಕೆ ಇಬ್ಬರು ಮುಖ ಮುಖ ನೋಡಿಕೊಂಡು ಇರ್ತಾಳೆ. ಈ ಕಡೆ ಗಂಗಾ ಕಣ್ಣಲ್ಲಿ ಫುಲ್ ನೀರು ತುಂಬಿಕೊಂಡು ಇರ್ತಾಳೆ ಇಬ್ಬರು. ಈ ಕಡೆ gouri ತುಂಬಾ ಟೆನ್ಷನಲ್ಲಿ ಕಣ್ಣಲ್ಲೆಲ್ಲ ನೀರು ತುಂಬಿಕೊಂಡು ಒಂಥರ ಅಳೋರ್ ಥರ ಇರ್ತಾಳೆ. ಆಗ ಅವರಮ್ಮ ಸಮಾಧಾನ ಮಾಡಿ, ನೀನು ಯಾರನ್ನೋ ಮಿಸ್ ಮಾಡ್ಕೊತಿದೀಯ, ಅವ್ರ ನೆನಪು ಆಗ್ತಿರ್ಬೋದು ಅಂತ ಹೇಳಿ ಎದ್ದೋಗ್ತಾಳೆ. ಆಗ ಈ ಕಡೆ ಅವ್ರ ಅಕ್ಕ ತುಂಬಾ ಟೆನ್ಷನಲ್ಲಿರಬೇಕಾದ್ರೆ ಕಾಫಿ ಮಾಡಿಕೊಂಡು ತೊಗೊಂಡು ಬರ್ತಾಳೆ. ಯಾಕೆ gouri ಇವತ್ತು ಈ ಥರ ಇದೆಯಾ, ಸಪ್ಪಗಿದೆಯಾ ಅಂತ ಹೇಳಿ ಕೇಳಿದಾಗ gouri, ಏನೋ ಗೊತ್ತಿಲ್ಲ ಅಕ್ಕ, ನನಗೆ ಯಾಕೋ ತುಂಬಾ ಇವತ್ತು ಬೇಜಾರಾಗ್ತಿದೆ, ಮನಸ್ಸಿಗೇನೋ ತಳಮಳ ಅಂತ ಹೇಳಿ ಹೇಳಿದಾಗ ಅವ್ರ ಅಕ್ಕ ಹೇಳ್ತಾಳೆ, ನೀನು ಎಷ್ಟೇ ಶಂಕರವ್ರನ್ನ ಮರ್ತಿರ್ಬೋದು, ಆದರೆ ಶಂಕರನ ನೆನಪು ನಿಮಗೆ ಕಾಡ್ತಾ ಇದೆ ಅಂತ ಹೇಳಿ ಹೇಳ್ತಾಳೆ. ಆಗ ಗೌರಿಗೆ ತುಂಬಾ ಅಳು ಬರುತ್ತೆ ಶಂಕರವ್ರನ್ನ ನೆನೆಸ್ಕೊಂಡು. ಮತ್ತು ಮೊನ್ನೆ ಬೈದಿದ್ದೆಲ್ಲ ನೆನಪಾಗುತ್ತೆ, ನೀನು ನಾ ಬಿಟ್ಟು ಬಂದಿದ್ದೆ ಒಳ್ಳೇದಾಯಿತು, ಇಲ್ಲ ಅಂದಿದ್ದರೆ ನಾನು ಎಲ್ಲೋ ಒಂದು ಮೂಲೆಯಲ್ಲಿ ಮುದ್ದೆ ಮುರಿಬೇಕಾಗಿತ್ತು ಅಂತ ಹೇಳಿ ಹೇಳಿದ್ದೆಲ್ಲ ನೆನಪಾಗುತ್ತೆ. ಆಗ ಗೌರಿಗೆ ತುಂಬಾ ಬೇಜಾರಾಗುತ್ತೆ. ಈ ಕಡೆ ಗಂಗಾ ಹಸೆಮಣೆ ಮೇಲೆ ಕೂತಿರ್ಬೇಕಾದ್ರೆ ಇಬ್ಬರು ಕೂಡ ಹಾರ ಎಲ್ಲ ಬದಲಾಯಿಸ್ಕೊಂಡು ಕೂತಿರ್ಬೇಕಾದ್ರೆ ಅವಳಿಗೆ ತುಂಬಾ ಸಿಟ್ಟಿರುತ್ತೆ. ಹಸೆಮಣೆ ಮೇಲಿಂದ ಎದ್ದು ನಿಲ್ತಾಳೆ. ಆಗ ಅವರಮ್ಮವರೆಲ್ಲ, ಎದ್ದ ಬೇಡ ಗಂಗಾ, ಯಾಕೆ ಎದ್ದೇಳ್ತಿದೀಯಾ, ಹಸೆಮಣೆ ಬಿಟ್ಟು ಎದ್ದೋಬಾರ್ದು ಅಂತ ಹೇಳಿ ಹೇಳಿದಾಗ, ಇಲ್ಲ ಅಮ್ಮ, ನನಗೆ ಈ ಮದುವೆ ಬೇಡ, ಯಾಕಂದರೆ ಶಂಕರವ್ರ ಮನಸ್ಸಲ್ಲಿ ನಾನಿಲ್ಲ ಅಂತ ಹೇಳಿ ಗಂಗಾ ಹೇಳ್ತಾಳೆ. ಈ ಮದುವೆ ಆದರೂ ಸುಮ್ಮನೆ ವೇಸ್ಟ್ ಅಂತ ಹೇಳಿ ಹೇಳ್ತಾಳೆ. ಹಾಗೆ ನನ್ನ ಹೊಟ್ಟೆಲಿರೋ ಮಗುಗೋಸ್ಕರ ನೀವಿಷ್ಟು ಇದು ಮಾಡ್ತಾಯಿದ್ದೀರಾ ಅಲ್ವಾ, ಅದಕ್ಕೆ ನಾನು ಹಾಸ್ಪಿಟ್ಲಿಗೆ ಹೋಗಿ ಮಗುನ ತೆಗೆಸ್ಕೊಂಡು ಬಂದಿದ್ದೀನಿ ಅಂತ ಹೇಳಿ shankara ಅವ್ರ ಅಮ್ಮವ್ರಿಗೆ ಹೇಳ್ತಾಳೆ. ಆಗ shankara, ಏನು ಮಾತಾಡ್ತಿದೀಯ ಗಂಗಾ ನೀನು ಅಂತ ಹೇಳಿ ಹೇಳ್ತಾನೆ. ಆಗ ಗಂಗಂಗೆ ಅವ್ರ ಅಮ್ಮವರೆಲ್ಲ ಆ ಥರ ಮಾಡಬೇಡಮ್ಮ ಅಂತ ಹೇಳಿ ಹೇಳಿದಾಗ, ಇಲ್ಲ ಅಮ್ಮ, ಅವರು ಕುಡ್ದಿರುವಾಗ ಏನೋ ತಪ್ಪು ಮಾಡಿದ್ದಾರೆ, ಆ ತಪ್ಪಿಗೆ ನಾನು ಅವ್ರ ಮದುವೆ ಆಗೋಕ್ಕೆ ಇಷ್ಟ ಇಲ್ಲ, ಯಾಕಂದರೆ ಅವ್ರ ಮನಸ್ಸಲ್ಲಿ ಫುಲ್ಲು ಗೌರಿನೇ ಇದ್ದಾಳೆ ಅಂತ ಹೇಳಿ ಹೇಳ್ತಾರೆ. ಇವತ್ತಿನ ಸಂಚಿಕೆ ಇದಾಗಿರುತ್ತೆ. ಮುಂದಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋಣ.